ಬ್ಯಾಂಕ್ ಮತ್ತೆ ಆಡಳಿತ ಮಂಡಳಿ ಬಂದ್ರೆ ನಮ್ಗೇನಾನ ಸಹಾಯ ಸಿಗುತ್ತೆ. ಆ ಬ್ಯಾಂಕ್ ಇದ್ರೇನೆ ನಮ್ಮ ಸೊಸೈಟಿ ನಡೆಯುತ್ತೆ. ಈ ಪರಿಸ್ಥಿತಿ ಈ ತರ ಇದೆ. ಮುಂದಿನ ದಿನಗಳಲ್ಲಿ ಏನಾದ್ರು ಆಗ್ಬೋದು. ಬ್ಯಾಂಕ್ಗಳು ಈಗಲೇ 1.5 ವರ್ಷ ಆಗಿದೆ. ಆ ಎಲೆಕ್ಷನ್ ನಡೆದ್ರೆ, ಆಡಳಿತ ವರ್ಗ ಬಂದ್ರೆ ನಮ್ಗೇನಾದ್ರು ಸಂಘಗಳಿಗೆ ಎಲ್ಲಾನು ಸಾಲ ಕೊಡ್ತಾರೆ. ಈಗ ಸಂಘಗಳಿಗೆ ಏನು ಕೊಡ್ತೀವೋ ಗೌರ್ಮೆಂಟ್ ಇಂದ ನಮ್ಗೆ 2% ಕೊಡ್ತಾರೆ ಸಂಘಕ್ಕೆ. ಕರೆಕ್ಟಾಗಿ ಕಟ್ಟಿದ್ರೆ ಹೆಣ್ಮಕ್ಳು ಗೌರ್ಮೆಂಟ್ ಇಂದ ನಾವು 2% ಬಿಲ್ ಮಾಡ್ಕೋಬಹುದು ಸೊಸೈಟಿಗೆ. ಇಲ್ಲಾಂದ್ರೆ ನಮ್ಗೆ ಬೇರೆ ಇನ್ನೇನು ಇದರಲ್ಲಿ ಕರೆಂಟ್ ಬಿಲ್ ಕಟ್ಟೋಕೆ ಕೂಡ ನಮ್ಗೇನು ಇದಿಲ್ಲ. ಬಿಲ್ಡಿಂಗ್ ಅಲ್ಲಿ ಬೇರೆ ಏನು ವರಮಾನನೂ ನಮ್ಗೆ ಸಿಗೋದಿಲ್ಲ. ಅದರಿಂದ ಈ DCC banking ಇರೋದ್ರಿಂದ ನಮಗೆ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನೋಡಬೇಕು, ಇಷ್ಟೆಲ್ಲ ಏನಾದರೂ ಇದಾದರೆ ಬ್ಯಾಂಕ್ ಆಡಳಿತ ವರ್ಗ ಬಂದರೆ ನಮಗೆ ಸಹಾಯ ಸಿಗುತ್ತೆ. ಇನ್ನು ನಮ್ಮ ಸಂಘನ ನಿಮ್ಮೆಲ್ಲರ ಒಂದು ಆದೇಶ ಅಡ್ವೈಸ್ ಮೇಲೆ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನಾನು ಇಷ್ಟು ಬಿಟ್ಟರೆ ಬೇರೆ ಇನ್ನೇನು ನಮ್ಮ ಸೊಸೈಟಿನಲ್ಲಿ ಡೆವಲಪ್ಮೆಂಟ್ಸ್ ಇಲ್ಲ. ಅದಕ್ಕೆ ದಯವಿಟ್ಟು ಈ ನಮ್ಮ DCC ಬ್ಯಾಂಕ್ದು ಏನು ಆಡಳಿತ ವರ್ಗ ಬಂದ್ರೆ ನಮಗೆ ಸಹಾಯಧನ ಸಿಗುತ್ತೆ. ಅದುವರೆಗೂ ನಮ್ಗೆ ಯಾವುದೇ ಒಂದು ಲೋನ್ ಆಗಲಿ, ಒಂದು ಮಹಿಳಾ ಸಂಘಗಳಿಗಾಗಲಿ ಏನು ಒಂದು ಲೋನ್ ಕೊಡುವಂತ ವ್ಯವಸ್ಥೆ ನಮ್ಮ ಹತ್ರ ಇಲ್ಲ. ಈಗ DCC bank ಹಾಳಾಗಿ ಹೋಗಿದೆ ಇವಾಗೆಲ್ಲ.
ಮಹಿಳಾ ಸಂಘಗಳಿಗೆ ಒಂದೊಂದು ಲಕ್ಷ
1 ಲಕ್ಷ ಅಲ್ಲ, 1 ರೂಪಾಯಿ ಕೂಡ ಕೊಡ್ತಾ ಇಲ್ಲ.
ಅಲ್ಲಣ್ಣ, ಇದು ಬಡ್ಡಿ ಮೂಲಕ ಕೊಡ್ತಾರಲ್ಲ, ಬಡ್ಡಿ ಮೂಲಕ ಕೊಡ್ತಾರಲ್ಲ, ಬಡ್ಡಿ ತಗೊಂಡು ಒಂದು ಸೊಸೈಟಿ ಇದ್ರಲ್ಲಿ.
ಏನಿಲ್ಲ. ಎಲ್ಲಿ? ರೈತರಿಗೂ ಸೇರ್ಬೇಕು ಅಂತ ಹೇಳ್ಬಿಟ್ಟು ಒಬ್ಬ ರೈತರಿಗೆ ಒಂದೊಂದು ಲಕ್ಷ ರೂಪಾಯಿ ಸಾಲ ಕೊಡ್ಬೇಕಾಗಿರೋದು. ಏನ ಈ ತರ ನಡೀತಾ ಇದೆ. ಅದರಿಂದ ನಮ್ಮ ಸಂಘದಿಂದ ಯಾವುದೇ ವಹಿವಾಟು ಈಗ ನಡೀತಾ ಇಲ್ಲ. DCC ಬ್ಯಾಂಕಿಂದ ಏನೋ ನಮ್ಗೆ ಸವಲತ್ತು ಸಿಗ್ತಾ ಇಲ್ಲ. ಈಗ ಏನು 38 ಸಂಘಗಳು ನಾವು ಆಲ್ರೆಡಿ ಈ 1.5 ವರ್ಷಕ್ಕೆ ಮುಂಚೆ ನಾವು ಏನು ಕೊಟ್ಟಿದ್ವಿ, 1 ಕೋಟಿ 90 ಲಕ್ಷ ಹೆಣ್ಮಕ್ಳು ಸಾಲ ಕೊಟ್ಟಿದ್ವಿ ನಮ್ಮ ಸಂಘದಿಂದ. ಅದನ್ನ ಕಲೆಕ್ಟ್ ಮಾಡಿ ಆ ರಿನ್ಯೂವಲ್ ಕೂಡ ಆಗ್ತಾ ಇಲ್ಲ. ರಿನ್ಯೂವಲ್ ಆಯ್ತಾ ಅಂತ ರಿನ್ಯೂವಲ್ ಕೂಡ ಕೊಡ್ತಾ ಇಲ್ಲ. ಈಗ ಅಡ್ಮಿನಿಸ್ಟ್ರೇಟರ್ ಆಗಿದ್ದಾರೆ ಅಲ್ಲಿ, ಅವ್ರು ಏನು ತಲೆಗೆಡಿಸ್ಕೊಳ್ತಾ ಇಲ್ಲ, ನಮ್ಗೆ ಯಾವ್ದು ಸಹಾಯನೂ ಕೊಡ್ತಾ ಇಲ್ಲ. ನಮಗೆ ಮಹಿಳಾ ಸಂಘಗಳಿಗೆ ಏನು ನಾನೇನೋ ಒಂದೊಂದು ಸೊಸೈಟಿಯಿಂದ 4 ಸಂಘ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದಾರಂತೆ, ಗಲಾಟೆ ಮಾಡಿರೋದಕ್ಕೆ. 4 ಸಂಘ ಅಂದ್ರೆ ಒಂದು ಊರಿಗೆ ಈಗ ನಮ್ಮ ಸೊಸೈಟಿಗೆ 4 ಸಂಘ ಕೊಟ್ಟರೆ ಯಾವ ಊರು ಕೊಡೋದು?
ಯಾರು ಹೆಣ್ಮಕ್ಳಿಗೆ ಕೊಡೋದು.
ರಿನಿವಲ್ ಇರುತ್ತಲ್ಲ ಅದರಲ್ಲಿ.
ರಿನ್ಯೂವಲ್ಲು ಎಷ್ಟೋ ಇದೆ ನಮ್ಮ ಹತ್ರ, ಅವು ಕೂಡ ಇದೆ. ರಿನ್ಯೂವಲ್ ಫೈಲ್ ಕೂಡ ತಗೊಳ್ತಾರೆ. ಈ ತರ ಬ್ಯಾಂಕಿಂದ ಅನ್ಯಾಯ ಆಗಿದೆ, ಕೋರ್ಟ್ ಆದೇಶ ಆಗಿದೆ. ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಸೋರೆಗೌಡನಕೋಟೆ ಈ ದಿನ ವಾರ್ಷಿಕ ಮಹಾಸಭೆ ಕರೆಯಲಾಗಿದೆ. ಎಲ್ಲ ಸದಸ್ಯರುಗಳು, ನಮ್ಮ ನಿರ್ದೇಶಕರುಗಳು, ಸದಸ್ಯರುಗಳು ಮತ್ತು ಪತ್ರಿಕಾ ಮಿತ್ರರು, ಮಹಿಳಾ ಸದಸ್ಯರುಗಳಿಗೆ ಎಲ್ಲರಿಗೂ ವಂದಿಸ್ತಾ, ಈ ದಿನ ಏನು ನಾವು ನಮ್ಮ ಕಸಬಾ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತದಿಂದ ವರ್ಷ ವರ್ಷ ವಾರ್ಷಿಕ ಮಹಾಸಭೆಯನ್ನು ನಡೆಸ್ಕೊಡ್ತಾ ಇದ್ದೀವಿ. ಅದೇ ಥರ ಈ ವರ್ಷನೂ ಕರೆದಿದ್ದೀವಿ. ಈ ಸಭೆಯಲ್ಲಿ ಮುಖ್ಯವಾಗಿ ನಮಗೆ ಈ DCC bank ಆಡಳಿತ ಮಂಡಳಿ ಇಲ್ಲದೇ ಇರುವ ಕಾರಣ ನಮಗೆ ಯಾವುದೇ ಸಾಲವನ್ನು ವಿತರಣೆ ಮಾಡೋಕ್ಕಾಗ್ತಾ ಇಲ್ಲ. ಮಹಿಳಾ ಸಂಘಗಳಿಗಾಗಲಿ, ರೈತರಿಗೆ KCC ಆಗಲಿ, ಸೀಮೆ ಹಸು ಸಾಲ ಆಗಲಿ, ಕುರಿ ಸಾಲ ಆಗಲಿ, ಇವು ಯಾವೂ ನಮಗೆ ಯಾವ ಸವಲತ್ತುಗಳು ಕೊಡ್ತಾ ಇಲ್ಲ. ಅಡ್ಮಿನಿಸ್ಟ್ರೇಟರ್ ಹಾಕ್ಬಿಟ್ಟು DCC ಬ್ಯಾಂಕ್ಗೆ ಒಂದು ಏನು ದ್ವೇಷದ ರಾಜಕಾರಣ ಮಾಡಿಕೊಂಡು 1.5 ವರ್ಷ ಆಗಿದೆ. ಅದು ಆಡಳಿತ ಮಂಡಳಿ ಎಲೆಕ್ಷನ್ ನಡೆಸಬೇಕು ಅಂತ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಕೋರ್ಟನ್ನು ಉಲ್ಲಂಘನೆ ಮಾಡಿಕೊಂಡು ಇದರಲ್ಲಿ ಈ ಮಹಿಳಾ ಸಂಘಗಳು ಬಲಿಪಶುರಾಗಿದ್ದಾರೆ. ದಯವಿಟ್ಟು ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ಳೋದೊಂದೇ, ಈ ಏನು ದ್ವೇಷ ರಾಜಕೀಯದಿಂದ ಬ್ಯಾಂಕನ್ನು ಹಾಳು ಮಾಡೋದು ಬೇಡ. ಇದರಿಂದ ಜನಗಳಿಗೆ ಅನುಕೂಲ ಆಗಲಿ, ಹೆಣ್ಮಕ್ಳಿಗೆ ಅನುಕೂಲ ಆಗಲಿ, ಅವ್ರ ಶಾಪುಗಳು ನಮಗೆ ತಡುತ್ತೆ. ಇದರಿಂದ ಎಷ್ಟೋ ಸಂಸಾರಗಳು ಉದ್ಧಾರ ಆಗ್ತಾ ಇತ್ತು. ಅವೆಲ್ಲ ಇವಾಗ ಅವರೆಲ್ಲ ನಮಗೆ ಶಾಪ ಮಾಡ್ತಾರೆ, ಶಾಪ ಕೊಡ್ತಾರೆ. ಅದರಿಂದ ದಯವಿಟ್ಟು ಈ ಏನು DCC bank ಆಡಳಿತ ಮಂಡಳಿ ಚುನಾವಣೆ ನಡೆಸಿ ಬ್ಯಾಂಕನ್ನು ಇನ್ನೂ ಅಭಿವೃದ್ಧಿಗೊಳಿಸಿ ಎಲ್ಲ ಸಂಘಗಳಿಗೂ ಸಹಾಯ ಆಗುವಂಗೆ ಮಾಡಬೇಕು ಅಂತ ಇದರಲ್ಲಿ ಹಿರಿಯ ರಾಜಕಾರಣಿಗಳೆಲ್ಲನೂ ಎಂಟ್ರಾಗಿ ಇದನ್ನು ಸಾಲ್ವ್ ಮಾಡಬೇಕು ಅಂತ ತಮ್ಮೆಲ್ಲರನ್ನೂ ಬೇಡ್ಕೊಳ್ತಾ ಈ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಹೇಳಿ.
ಮಂಡಳಿ ರಚನೆ ಆದ್ರೇನೆ ರೈತರು ಸಹಾಯ ಮಾಡೋಕ್ಕಾಗೋದು.
ನಮ್ಮ ನಾರಾಯಣ ಸ್ವಾಮಿ ಅವರು ಇದ್ದಾರೆ.
ವಂದನಾರ್ಪಣೆ ಕಾರ್ಯಕ್ರಮ ಇರುತ್ತೆ. ಈ ಸಭೆ ನಡೆಸಿಕೊಟ್ಟಂತ ಅಧ್ಯಕ್ಷರಿಗೆ ವಂದನಾರ್ಪಣೆ, ಅದೇ ರೀತಿ ಉಪಾಧ್ಯಕ್ಷರಿಗೂ ವಂದನಾರ್ಪಣೆ, ವೇದಿಕೆ ಮೇಲೆ ಇರತಕ್ಕಂಥ ಎಲ್ರಿಗೂ ಸೇರಿ ಈ ಕಾರ್ಯಕ್ರಮದ ಪರವಾಗಿ ವಂದನಾರ್ಪಣೆ ಕಾರ್ಯಕ್ರಮ. ಅದೇ ರೀತಿ ತಮಗೆಲ್ಲನೂ ವಂದನಾರ್ಪಣೆ, ಪತ್ರಕರ್ತರು ಬಂದರು ಅವ್ರಿಗೂ ಸಹ ವಂದನಾರ್ಪಣೆ.